Hi friends, good evening. ಸಾಯಂಕಾಲ ಮತ್ತೆ ಟೈಮ್ ಸಿಕ್ತು, ನಾನು ಗಾರ್ಡನಿಗೆ ಬಂದೀನಿ. ಈ ದಿನ ಗಾರ್ಡನ್ ವರ್ಕ್ ಜಾಸ್ತಿ ಇದೆ, ಜಾಸ್ತಿ ಮಾಡಬೇಕಂತ ಅಂತ ಅಂದ್ಕೊಂಡೆ ಬಂದೀನಿ. ಸೊ ಏನೆಲ್ಲ ಗಾರ್ಡನ್ ವರ್ಕ್ ಮಾಡ್ತೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಸೊ ವೀಡಿಯೋನ ಪೂರ್ತಿಯಾಗಿ ನೋಡಿರಿ. ಸೊ ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಗಿಡಗಳು ತರಿಸಿದ್ದೆ ಫ್ರೆಂಡ್ಸ್ ನಾನು. ಈ ಗಿಡಗಳು ನಾನು ಮೀಶೋಯಿಂದ ತರಿಸೀನಿ. ನಿಮಗೆ ಸತಿ ಹೇಳಿ ನಾನು ಮೀಶೋ ಅಲ್ಲಿ ಹಣ್ಣಿನ ಗಿಡಗಳು ನನಗೆ ಭಾಳ ಚಲೋ ಬಂದವ. ಹಂಗಾಗಿ ನಾನು ಮೀಶೋ ಅಲ್ಲಿ ಹಣ್ಣಿನ ಗಿಡಗಳು ಇನ್ನು ಮುಂದೆ ತರಿಸಿದ್ರೆ ಅಲ್ಲಿಂದನೇ. ಭಾಳ ಸಣ್ಣವು ಇರ್ತಾವೆ, ಬಟ್ ಚೆನ್ನಾಗಿ ಬರ್ತಾವಂತ ನನ್ನ ಅನಿಸಿಕೆ. ಯಾಕಂದರೆ ನಾನು 2-3 ಗಿಡಗಳು ಚೆನ್ನಾಗಿ ಬಂದವ. ಹಂಗಾಗಿ ಪ್ಯಾಕಿಂಗ್ ಎಲ್ಲ ಚಲೋನೇ ಇರುತ್ತೆ ಅದು. ಬಟ್ ಗಿಡ ಹೆಂಗೆ ಬಂದದ, ಯಾವ ಕಂಡೀಷನ್ನಾಗ ಅನ್ನೋದೊಂದು ಇಂಪಾರ್ಟೆಂಟು. ಸೊ ಕೆಳಗಡೆ ಗಟ್ಟಿ ಇದ್ದರೆ ಅಲ್ಲಿ ಪಾಟ್ ಇರುತ್ತಾ, ಹಾಂ, ಅದಕ್ಕೆ ಹುಷಾರಾಗಿ ತೆಗಿಬೇಕು. ನಾನು ಇದನ್ನು ಪೂರ್ತಿ ಹಿಂಗೆ ಸೀಳ್ಬಿಡ್ತೀನಿ. ರುಚಿ, ಚಾಕು ತೊಗೊಂಬ. ಸೊ ಓಕೆ, ಎರಡು ಗಿಡ ಬಂದವೆ. ಯಾವ್ಯಾವ ಬಂದವಂತ ನೋಡಬೇಕು. ಇದು ಚೆರ್ರಿ ಇರ್ಬೋದು. ಸೊ ಇದನ್ನು ಈ ಥರ ಕೊಯ್ದು ಬಿಡ್ತೀನಿ.
ಕಾಣವಲ್ತದೆ.
ಸೊ ಇದು ಚೆರ್ರಿ ಪ್ಲ್ಯಾಂಟ್ ಇರ್ಬೋದು ಇದು. ಶೆಟ್, ಒಳಗಡೆ ಪ್ಲಾಸ್ಟಿಕ್ ಕವರ್ ಹೋಗ್ಯದ. ಇದನ್ನು ಹಿಂಗೆ ಫೋಲ್ಡ್ ಮಾಡಿಬಿಟ್ಟಾರ. ಮೇ ಬಿ ಇದು ಚೆರ್ರಿ ಪ್ಲ್ಯಾಂಟೇ ಐತೆ. ವೆಸ್ಟ್ ಬೆಂಗಾಲಿಂದ ಬರ್ತಾ, ಆಲ್ಮೋಸ್ಟ್ ಅಲ್ಲಿಂದನೇ ಬರ್ತಾವೆ ಇದು. ಚೆರ್ರಿ ಪ್ಲ್ಯಾಂಟ್ ಇದೆ. ನಾನು ಮಾಡಿರೋದು ಚೆರ್ರಿ ಪ್ಲ್ಯಾಂಟ್ ಒಂದು, ಒಂದು ಗವಾ ಪ್ಲ್ಯಾಂಟ್ ಒಂದು, ಹೈಬ್ರಿಡ್. ಸೊ ಇದು ಚೆರ್ರಿ ಪ್ಲ್ಯಾಂಟ್ ಇದೆ, ಬರ್ಬರಸ್ ಚೆರ್ರಿ. ಆಮೇಲೆ ಇದು ಗವಾ ಪ್ಲ್ಯಾಂಟ್ ಇದೆ.
ಸೊ ನೋಡ್ರಿ, ಸೀಡ್ಸಿಂದ ಬೆಳೆದಿದ್ದು 100 ರುಪೀಸ್, 100 ರುಪೀಸಿಗೆ ಫ್ರೀ ಶಿಪ್ಪಿಂಗ್. ಸೊ ಮನೇಲಿ ಇದ್ದಲ್ಲಿಗೆ ಬರುತ್ತಾ. ಆಮೇಲೆ ಇದು ಏನಂದರೆ ಇದು ರೆಡ್ ಹೈಬ್ರಿಡ್ ಒಂದು, ಇನ್ನೊಂದು ಗ್ರೇಪ್ ಪ್ಲ್ಯಾಂಟ್ಸ್ ಒಂದು ಆರ್ಡರ್ ಮಾಡೀನಿ, ಅದು ಯಾವಾಗ ಬರುತ್ತೋ ಗೊತ್ತಿಲ್ಲ. ಸೊ ಸದ್ಯಕ್ಕಂತೂ ಇವೆರಡು ಪ್ಲ್ಯಾಂಟ್ ನನಗೆ ಬಂದು ರಿಸೀವ್ ಆಗಿದಾವ. ಇವನ್ನ ನಾನು ಒಂದು ಸ್ವಲ್ಪ ಹೊರಗಡೆ ಇಟ್ಟು ಒಂದು 8 ದಿವಸ ಬಿಟ್ಟು ರಿಪೋರ್ಟ್ ಮಾಡ್ಕೊತೀನಿ. 8 ದಿವಸನೂ ಬೇಡ, ಜಲ್ದಿ ಮಾಡ್ಕೊತೀನಿ, ಯಾಕಂದರೆ ಬೇಸಿಗೆ ಬಂದದ ಆಲ್ರೆಡಿ. ಹಾಗಾಗಿ ನಾನು 2 ಪಾಟ್ ಮೊನ್ನೆನೇ ರೆಡಿ ಮಾಡಿನಲ್ಲ, ಅದರಲ್ಲಿ ಇದನ್ನು ರಿಪೋರ್ಟ್ ಮಾಡ್ಕೊಂಬಿಡ್ತೀನಿ. ಸೊ ಓಕೆ ಫ್ರೆಂಡ್ಸ್, ಬಾಯ್.
ಇದು ಮೊನ್ನೆ ತರಿಸಿದ್ದೆ ನಾನು, ಅನ್ಬಾಕ್ಸಿಂಗ್ ವಿಡಿಯೋನ ಈಗ ಹಾಕಿದ್ನಲ್ಲ, ಅದ್ರದ್ದು ಪ್ಲಾಂಟ್ಸ್ ತಂದು ಒಂದು 4 ದಿವಸ ಆಯ್ತು. ಇದು ಬಂದು 2 ದಿವಸ ಆಯ್ತು. ಬಟ್ ಇದು ಪ್ಲಾಂಟ್ ಬಹಳ ಸಣ್ಣದದ, ಗ್ರೀನ್ ಕಲರ್ ಇದ್ದಿದ್ರಿಂದ ನಾನು ತರ್ಸ್ಕೊಂಡಿನಿ ಇದು. ಸೊ ಇದು ಒಂದೇ ಒಂದ್ ಚಿಗುರು ಬಂದದ, ಅದನ್ನು ಏನ್ ಆಗ್ತದೋ ಗೊತ್ತಿಲ್ಲ, ಯಾಕಂದ್ರೆ ಇದು ಆಲ್ರೆಡಿ ಡೆಡ್ ಹಾಕೊಂಡ್ ಬರಾಕತ್ತದ. ನೋಡ್ತೀನಿ, ಇದನ್ನ ಒಂದು ಓಪನ್ ಮಾಡಿ ಒಂದ್ ಇದ್ರಲ್ಲಿ ಇಡ್ತೀನಿ. ಸೊ ಇವು ಇವತ್ತು ಇವಿಷ್ಟು, ಒಂದು ಬರ್ಬರಸ್ ಚೆರ್ರಿ, ಒಂದು ಅಮೃತ್ ಪ್ಲಾಂಟ್ ಇಂದು ಅಂದ್ರೆ ಗೋವಾ ಪ್ಲಾಂಟ್ ಇಂದು ರಿಪೋರ್ಟ್ ಮಾಡ್ಬೇಕು ಒಂದು ಕೆಲ್ಸ. ಇನ್ನೊಂದ್ ಏನ್ ಕೆಲ್ಸ ಅಂದ್ರೆ ಈ ಇವಿದಾವಲ್ಲ, ಸೊ ಈ ಬೋನ್ಸೈ ಪಾಟ್ಗಳು ನನ್ನ ಹತ್ರ ಇಲ್ಲ. ಸೊ ಇದ್ರಲ್ಲಿನೇ ಈ ಅಡೆನಿಯಂ ಗಿಡಗಳೇನಿದೆಲ್ಲ ಇದ್ರದ್ದು ರಿಪೋರ್ಟ್ ಮಾಡ್ಕೋತೀನಿ. ಸೊ ಬರ್ರಿ ಇದ್ರದ್ದು ರಿಪೋರ್ಟ್ ಮಾಡ, ಯಾಕಂದ್ರೆ ಇದ್ರ ಕೋಡಕ್ಸ್ ಹೆಂಗ್ ಬಂದದ ಅಂದ್ರೆ, ಎಷ್ಟು ಚಂದ ಬಂದದ ಅಂದ್ರೆ, ಸೊ ಬರ್ರಿ ಇದ್ರ ಮಾಡ್ಕೊಳ್ಳೋಣಂತೆ. ಇದ್ರದ್ದು ಕೋಡೆಕ್ಸ್ ನೋಡ್ರಿ ಎಷ್ಟು ಚಂದ ಬಂದದ. ಹಂಗಾಗಿ ನಾನು ಇದಕ್ಕೊಂದ್ ಸ್ವಲ್ಪ ಬೋನ್ಸೈದ್ ಹಂಗ ಲುಕ್ ಬರಂಗ ಏನ್ರ ಮಾಡಕ್ ಸಾಧ್ಯ ಏನಂತ ಹೇಳಿ ನೋಡ್ಕೊಂಡು ಸ್ವಲ್ಪ ಮಾಡ್ತೀನಿ. ಸೊ ನೋಡ್ರಿ ಎಷ್ಟ್ ಚಂದ ಬಂದದ ಇದು. ಸೊ ಇಷ್ಟೇ ಇಡ್ತೀನಿ, ಉಳಿದಿದ್ದೆಲ್ಲ ಹಾಕ್ತೀನಿ ಇದ್ರದ್ದು. ಸೊ ಇವೆಲ್ಲ ದಪ್ಪ ಹಾಕೋದ್ ಬರ್ತಾವೆ ಇವು. ಸೊ ಆಲ್ಮೋಸ್ಟ್ ಒಂದ್ರದ್ದು ಕೋಡೆಕ್ಸ್ ಇಷ್ಟ ಇದಾಗ್ಯದ. ಆಮೇಲೆ ಈಗ ಬ್ಯಾಸ್ಗಿ ಇರೋದ್ರಿಂದ ಸ್ವಲ್ಪ ನೋಡ್ಕೊಂಡು ಇವಕ್ಕ ಕೇರ್ ಮಾಡ್ಬೇಕು. ಆಮೇಲೆ ಸೀಸನ್ ಐತಿ ಇದ್ರದ್ದು, ಹಂಗಾಗಿ ನೋಡ್ರಿ. ಸೊ ಟೋಟಲಿ ನಾನು ಶೇಪ್ ಅಂತ ಯಾವ್ದು ಕೊಟ್ಟಿಲ್ಲ, ಇವನ್ನಷ್ಟೇ ನಾನು ಇದಿಷ್ಟೇ ತೆಳಗ್ ಹೋಗಂಗ್ ಮಾಡಿ ಇದಕ್ಕೊಂದು ಇದು ಮಾಡ್ಕೋತೀನಿ. ಆಲ್ರೆಡಿ ಫ್ಲವರ್ಸ್ ಇದಾವ ನೋಡ್ಬೋದು ನೀವು, ಫ್ಲವರ್ಸು. ಯಾಕಂದ್ರೆ ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ ಫ್ಲವರ್ಸ್ ಚಂದಾಗಿ ಫ್ಲವರ್ಸ್ ಬರ್ಲಿಕತ್ತಾವ. ಇವು ರೂಟ್ಸ್ ನಾನು ಕಟ್ ಮಾಡಲ್ಲ, ಇವನ್ನ ಹಿಂಗೆ ಹಿಂಗ್ ಕೆಳಗಡೆ ಹಾಕೊಂಡ್ಬಿಡ್ತೀನಿ. ಸೊ ಇವೇ ಇಲ್ಲಿ ಮೇಲೆ ಈ ತರ ಹಿಂಗ್ ದಪ್ಪ ಆಗಿ ಅದ್ರದ್ದೊಂದು ಕೋಡೆಕ್ಸಿಗೆ ಮತ್ತೊಂದ್ ಸ್ವಲ್ಪ ಲುಕ್ ಬರುತ್ತಾ, ಚಂದ ಬರುತ್ತಾ. ಹಂಗಾಗಿ ಸೊ ಮೇನ್ ಇರೋದು ಇದಕ್ಕೆ ಲುಕ್ ಹತ್ರ ಇದೆ. ಸೊ ಇವೆರಡಲ್ದೆ ಸುಮಾರು ಇದಾವಲ್ಲಿ, ಅವನು ಎಲ್ಲ ರಿಪೋರ್ಟ್ ಮಾಡ್ಕೋತೀನಿ. ಅದ್ರ ಜೊತೆಗ ಇವುಗಳ ಜೊತೆಗೇನೆ ಇವು ಆಲದ ಮರ, ಮತ್ತೆ ಇದಕ್ಕೊಂದ್ ಸ್ವಲ್ಪ ಮಣ್ಣು ಗೊಬ್ಬರ ಎಲ್ಲ ಹಾಕೊಂತೀನಿ. ಸೊ ನೋಡ್ಬೋದು ನೀವು, ಆಲದ ಮರ ಒಂದು ನಾನು ಬೋನ್ಸಾಯಿ ಮಾಡಕತ್ತಿದ್ದೆ. ಇದ್ರದ್ದು ರೂಟ್ಸ್ ಈ ತರ ಬಂದಾವ. ಸೊ ನೋಡೋಣ ಎಷ್ಟಾಗುತ್ತಷ್ಟು. ಇದಕ್ಕೊಂದು ಸ್ವಲ್ಪ ಮಣ್ಣು ಗಿಣ್ಣು ಚೇಂಜ್ ಮಾಡ್ಕೊಂಡು, ಸೊ ಇಲ್ಲಿ ರೂಟ್ಸ್ ಹತ್ರ ಎಲ್ಲ ಚೆಂದಾಗಿ, ಯಾಕಂದ್ರೆ ಇದು ರೂಟ್ಸ್ ಆಲ್ರೆಡಿ ಹಿಂಗೆಲ್ಲ ಮ್ಯಾಲ ಹಿಂಗ್ ಶೇಪ್ ಎಲ್ಲ ಬರ್ಲಿಕ್ಕತ್ತ ಆಲ್ರೆಡಿ ನೋಡ್ರಿ. ಇದಕ್ಕೊಂದ್ ಸ್ವಲ್ಪ ಹಿಂಗ್ ಕೆಳಗಡೆ ಮಣ್ಣು ಕೊಟ್ಟು ಮ್ಯಾಲ್ ಮಾಡ್ಕೋಬೇಕು. ಇದರಿಂದ ಈ ರೂಟ್ಸ್ ಏನದಾವಲ್ಲ ಸ್ವಲ್ಪ ಮೇಲ್ ಬರ್ತಾವ. ಇದು ಜಸ್ಟ್ ಮೇಲಿಂದ ಸ್ವಲ್ಪ ನಾನು ಗೊಬ್ಬರ ಹಾಕೋತೀನಿ. ಸೊ ಹಂಗೆ ಇದನ್ನು ಒಂದು, ಇದು ಇದ್ರ ಮರ, ಅರಳಿ ಮರ. ಇದ್ರದ್ದು ಅಷ್ಟೇ ಸೈಡಿಂದೆಲ್ಲ ನಾನು ಇದ್ರಲ್ಲಿ ಏನಿಲ್ಲ, ಉಸುಕು ಜಾಸ್ತಿ ಇರೋದ್ರಿಂದ ಮಣ್ಣು ಜಿಗಿಟ್ ಅನ್ನೋದು ಇರೋದೇ ಇಲ್ಲ. ಆಮೇಲೆ ಇದು ರೂಟ್ಸ್ ಅಷ್ಟೇ ಜಾಸ್ತಿ ಬಂದ್ರೆ ಇದು ಕಟಿಂಗ್ ಮಾಡ್ಬೇಕು. ರೂಟ್ಸು ಕೆಳಗೆಲ್ಲ ನೋಡ್ರಿ, ನಾನು ಎಲೆ ಗೊಬ್ಬರ ಹಾಕಿದ್ದೆ, ಎಲೆಗಳು ಹಾಕಿದ್ದೆ, ಹೆಂಗದು ಗೊಬ್ಬರ ಆಗಿ ಹೋಗಿದೆ. ಇದು ಇಟಂಗಿ ಚೂರುಗಳು ಹಾಕಿದ್ದೆ ಇದ್ರಲ್ಲಿ. ಒಂದ್ಸಲ ಯಾವಾಗೂ ಇಟಂಗಿ ಪೀಸಸ್ ಹಾಕ್ಬೇಕು. ಫಂಗಿಸೈಡ್ ಎಲ್ಲ ಹಾಕಿ ಹಾಕ್ಬೇಕು. ಇವಕ್ಕೆ ಏನು ಇದಾಗಲ್ಲ. ಇದನ್ನು ಅಷ್ಟೇ ಸ್ವಲ್ಪ ಲಿಫ್ಟ್ ಮಾಡ್ತೀನಿ ಮೇಲೆ. ಇದನ್ನ ಹಿಂಗೆ ಇಡ್ತೀನಿ ಮ್ಯಾಲ ನಾನು. ಸೊ ಇದಕ್ಕ ಒಂದ್ ಸ್ವಲ್ಪ ಮಣ್ಣನ್ನ ರೆಡಿ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ಈಗ ನಾನು ಇದು ಫ್ರೆಶ್ ಮಣ್ಣು, ಮಣ್ಣಿನ ಲಾಸ್ಟ್ ಟೈಮ್ ನಾನು ಎಲ್ಲ ಮಿಕ್ಸ್ ಮಾಡಿಟ್ಟಿದ್ದೆ, ಬಟ್ ಇದ್ರಾಗ ಯಾವುದೋ ಗಿಡ ಹಚ್ಚಿರ್ಲಿಲ್ಲ. ಹಾಗಾಗಿ ಇದೇ ಮಣ್ಣನ್ನು ಯೂಸ್ ಮಾಡ್ತೀನಿ. ಇದು ಹಳೆ ಮಣ್ಣು, ಇಲ್ಲೇನೈತಲ್ಲ ಇದು ಹಳೆ ಮಣ್ಣು, ಅದನ್ನ ಯೂಸ್ ಮಾಡಲ್ಲ. ಈ ಮಣ್ಣಿನಲ್ಲಿ ಈಗ ಆಲ್ರೆಡಿ ಇದ್ರಲ್ಲಿ ಉಸ್ಕಿನ ಪ್ರಮಾಣ ಜಾಸ್ತಿ ಅದ, ಆದ್ರೂ ನಾನು ಇನ್ನೂ ಸ್ವಲ್ಪ ಇದರಲ್ಲಿ ಉಸುಕನ್ನ ಮಿಕ್ಸ್ ಮಾಡ್ತೀನಿ. ಅದೇ ರೀತಿ ಸ್ವಲ್ಪ ಒಣಗಿದೆಲೆ, ಸ್ವಲ್ಪ ವರ್ಮಿ ಕಂಪೋಸ್ಟ್ ಹಾಕ್ತೀನಿ, ಸ್ವಲ್ಪ ಹಾಕ್ತೀನಿ, ಜಾಸ್ತಿ ಹಾಕಲ್ಲ. ಸ್ವಲ್ಪ ಸೀವಿಡ್ ಇದಾವೆ ಇವು. ಸೊ ಗ್ರಾನ್ಯೂಲ್ಸ್, ಯಾಕಂದ್ರೆ ಇನ್ನು ಸ್ವಲ್ಪ ಬೇಸಿಗೆ ಸ್ಟಾರ್ಟ್ ಆಯ್ತು ಅಂದ್ರೆ ನಾವು ಹಾಕ್ಲಿಕ್ಕೆ ಆಗಲ್ಲ, ಹಾಗಾಗಿ ಈಗ ನಾನು ಸ್ವಲ್ಪ ಇದರಲ್ಲಿ ಹಾಕೋತೀನಿ. ಮತ್ತು ಒಂದ್ ಸ್ವಲ್ಪ ಫಂಜಿಸೈಡ್ ಸ್ವಲ್ಪ ಹಾಕ್ತೀನಿ. ನೀರೊಳಗೆ ಮಿಕ್ಸ್ ಮಾಡ್ಬೇಕಾದ್ರೆ ನಾ ಹಾಕೋಬಹುದು ಆಮೇಲೆ.
ಫಸ್ಟ್ ಈ ಮರದಲ್ಲಿ ಒಂದು ಸ್ವಲ್ಪ ಕೆಳಗಡೆ ಮಣ್ಣು ಹಾಕಿ, ಇದಕ್ಕೂ ಮಣ್ಣು ಹಾಕಿ ಜಸ್ಟ್ ಮ್ಯಾಲಷ್ಟೇ ಈ ರೀತಿ ಇಡ್ತೀನಿ ಈಗ. ಇಲ್ಲೊಂದು ಸ್ವಲ್ಪ ಎತ್ತರ ಮಾಡಿಟ್ಟಿರ್ತೀನಿ, ಆಮೇಲೆ ಅದು ಒಳಗೆ ಹೋಗಿ ಹೋಗಿ. ಸೊ ಇವು ರೂಟ್ಸ್ ಏನವಲ್ಲ, ಇವು ಹಿಂಗೆ ಮೇಲೆ ಬರ್ಲಿಕ್ಕೆ ಸ್ಟಾರ್ಟ್ ಆದಲ್ಲ, ಲುಕ್ ಚೆನ್ನಾಗಿ ಬರುತ್ತದು. ಸ್ವಲ್ಪ ದಿವಸ ಆದ್ಮೇಲೆ ಇದನ್ನ ಇಲ್ಲಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಇದನ್ನ ಇದನ್ನ ಒಂದ್ ಸ್ವಲ್ಪ ಲಿಫ್ಟ್ ಮಾಡ್ಕೋಬೇಕು. ಸ್ಟೋನ್ಸ್ ಏನಾರ ಇದ್ರೂ ಇಡ್ಬೋದು. ಅದೊಂದು ಪಾಟ್ ತಗೊಂಡು ಅದೊಂದು ಪಾಟ್. ಫ್ರೆಂಡ್ಸ್, ಇದರಲ್ಲೂ ಕೂಡ ಎರೆಹುಳ ನೋಡ್ರಿ ಎಷ್ಟಿದಾವ ಎರೆಹುಳ.
ಸೊ ಟೋಟಲನ್ನು adenium ಗಿಡಗಳೆಲ್ಲನೂ ರೆಡಿ ಆಯಿತು. ಇದ್ರ ಜೊತೆಗೆ ಇನ್ನಿಷ್ಟು ಆ್ಯಡ್ ಮಾಡಿ ತೋರಿಸ್ತೀನಿ ನಿಮಗೆ.
ಕಾಯ್ಲಿಕತ್ತೀನಿ. ಸೊ ಇದನ್ನು ಅಷ್ಟೇ ಡಾರ್ಮೆನ್ಸಿಯಿಂದ ಈಗ ಹೊರಗೆ ಬಂದದಲ್ಲ, ಇದು ಗ್ರೋತ್ ಆಗುತ್ತಾ ಅನ್ನೋದಕ್ಕೆ ನಾನು ಇದನ್ನು ಕೂಡ ರಿಪೋರ್ಟ್ ಮಾಡ್ಕೊಂಡಿದ್ದಲ್ಲ. ಇನ್ನು ಇವತ್ತೇನು ಮಾಡಲ್ಲ, ಇನ್ನೊಂದು 2 ದಿನ ಬಿಟ್ಟು ಅಥವಾ ಇನ್ನೊಂದು ವಾರ ಬಿಟ್ಟು ಇದರಿಂದ ನೀಟಾಗಿ ಕಟಿಂಗ್ ಮಾಡ್ಕೋತೀನಿ. ಕಟಿಂಗ್ ಮಾಡ್ಕೊಂಡೆ ಅಂದರೆ ಗ್ರೋತ್ ಇದ್ರದ್ದು ಚೆನ್ನಾಗಿ ಬರುತ್ತೆ. ಈ ರೂಟ್ಸ್ನಾಗ
ಸ್ವಲ್ಪ ಹಿಂಗೆ ಮಣ್ಣೇನು ಇದು ಆಗಬಾರ್ದು ಅಂದರೆ ಸ್ವಲ್ಪ ಈ ಥರ ನಾನು ಕಲ್ಲಿಟ್ಕೊಳ್ಬೇಕಂತ ಪ್ಲ್ಯಾನ್ ಮಾಡಿದ್ದೆ, ಬಟ್ ಅದು ಆಗಲಿಲ್ಲ. ನೀರು ಹಾಕಿದಾಗ ಇದು ಸ್ವಲ್ಪ ಮಣ್ಣೆಲ್ಲ ಈ ಕಡೆ ಬಂದಿರುತ್ತೆ, ಅದನ್ನೆಲ್ಲ ನೀಟಾಗಿ ತೊಗೋಬೇಕು ಈ ಕಡೆ. ಇನ್ನು ಎಲ್ಲ ಪ್ಲ್ಯಾಂಟ್ದಾಗಿಂದ ನೋಡ್ರಿ ನೀರು ಈಗ ಕೊಟ್ಟಿಲ್ಲ. ಈಗ ಒಂದು 3-4 ದಿವಸ ನಾನು ನೀರು ಕೊಡಲ್ಲ, ಯಾಕಂದ್ರೆ ಪ್ಲ್ಯಾಂಟ್ನಾಗ ಏನಾರ ಈ ಥರ ನೋಡಿರಿ ಡ್ಯಾಮೇಜ್ ಆಗಿತ್ತು ಅಂದರೆ ಅದು ತಾನೇ ಕ್ಯೂರ್ ಮಾಡ್ಕೊಳ್ಳಿ ಅಂಥೇಳಿ ನೀರು ಕೊಟ್ಟಿಲ್ಲ. ನಾನು ಫಂಜಿಸೈಡ್ ಹಾಕಿ ನೀರು ಹಾಕೀನಿ ಒಂದು ಸತಿ, ಅದಾದಮೇಲೆ ಹಾಕಿಲ್ಲ. ಈಗ ಹಾಕೋದಿಲ್ಲ ಒಂದು 3-4 ದಿವಸ ನಾನು, ಅದಾಗಿಂದ ಹಾಕ್ತೀನಿ. ನೋಡಿರಿ ಇದು ಕೊಡೆಕ್ಸ್ ನೋಡಿರಿ, ಇದೆಲ್ಲ ರೂಟ್ ಕಟ್ ಮಾಡಿದ್ವಿ ಅಂತಂದರೆ ಇದು ಕೊಡೆಕ್ಸ್ ಬೆಳೆಯಲ್ಲ. ಇದೆಲ್ಲ ದಪ್ಪ ಬೆಳೀಲಿ ಅನ್ನೋದಕ್ಕೆ ನಾನು ಈ ಥರ ಬಿಟ್ಕೊಂಡಿನಿ ಇದು. ಸೊ ಇದು ಈ ಥರ ಬಿಟ್ಕೊಂಡಿನಿ. ಸೊ ನೋಡಿರಿ ಇದನ್ನು ಅಷ್ಟೇ, ಇದನ್ನು ಈ ಥರ ಹಿಂಗೆ ಬಿಟ್ಕೊಂಡಿನಿ. ಸ್ವಲ್ಪ ಮಣ್ಣು ಸೆಟ್ ಆಗಲಿ, ಸೆಟ್ ಆದ್ಮ್ಯಾಗ ಈ ರೂಟ್ಸ್ ಎಲ್ಲ ತನ್ನಿಂದ ತಾನು ಹಿಂಗೆ ಒಳಗಡೆ ಹೋಗ್ತಾವಲ್ಲ, ಇಲ್ಲೆಲ್ಲ ಮತ್ತೆ ಶೇಪ್ ಬರುತ್ತೆ. ಬೇಡ ಬೇಡ ಅಂದರೆ ನೀವು ಕಟ್ ಮಾಡ್ಕೋಬೋದು. ಸೊ ಇದು ಕೊಡೆಕ್ಸ್ ಅಷ್ಟೇ. ಈ ಕಡೆಯಿಂದ ನೋಡಿದ್ರೆ ಎಷ್ಟು ದಪ್ಪ ಚೆನ್ನಾಗಿ ಬಂದದಲ್ಲ ಅಂಥೇಳಿ. ಇವೆಲ್ಲ ರೂಟ್ ದಪ್ಪ ಆದವು ಅಂದರೆ ಚಂದ ಕಾಣಿಸುತ್ತಾ ಅನ್ನೋದಕ್ಕೆ ನಾನು ಇದನ್ನಿಲ್ಲೇ ಹಿಂಗೆ ಮಾಡ್ಕೊಂಡೀನಿ. ಇದು ನೋಡಿರಿ ಆಲದ ಮರ. ಸೊ ಇದು ಅಷ್ಟೇ, ರೂಟ್ಸ್ಗಳು ಹಿಂಗೆಲ್ಲ ಮೇಲ್ಮೇಲೆ ತನ್ನಿಂದ ತಾನೇ ಬರ್ತಾ ಇದ್ದಾವಲ್ಲ, ಸೊ ಚಂದ ಶೇಪ್ ಬರುತ್ತೆ ಇದಕ್ಕೆ. ಇದು ರೂಟೇ, ಇದು ಬೆಲ್ಲ ಬೇರುಗಳು. ಬೋನ್ಸಾಯಿ ಮಾಡ್ಬೇಕಂದ್ರೆ ಸ್ವಲ್ಪ ಹಿಂಗೆ ಮೇಲೆ ಎತ್ಕೊಂಡು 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 ರಿಪೋರ್ಟ್ ಮಾಡ್ತಾ ಹೋಗಬೇಕು, ಆವಾಗ ಇದು ರೂಟ್ಸಿನ ಒಂದು ಲುಕ್ ಬರೋದು. ಚಿಗುರಂತೂ ಇದೆ ಎಲ್ಲ ಕಡೆ, ಆದರೂ ನಾನು ಸ್ವಲ್ಪ ಇದನ್ನು ಮಾಡ್ಕೊಂಡಿನಿ ಈಗ.